ಹಾಯ್ ಫ್ರೆಂಡ್ಸ್, ಇವತ್ತು ಕಾರವಾರದಿಂದ ಹಾಸನಕ್ಕೆ ಹೊರಟಿದ್ದೀವಿ. ಈಗ ಅರಿಶಿನ ಕುಂಕುಮ ಕೊಡ್ತಿದ್ದಾರೆ, ಅದನ್ನು ಇಸ್ಕೊಂಡು ಹೊರಟಿದ್ದೀವಿ. ಇವರು ನಮ್ಮ ದೊಡ್ಡತ್ತೆ, ಇವರು ನಮ್ಮ ದೊಡ್ಡತ್ತೆನೇ, ಅವ್ರ ಮಗಳು ಇವರು. ಇದು ನಮ್ಮತ್ತೆ. ಈಗ ಎಲ್ಲ ಹೊರಟಿದ್ದೀವಿ. ಅವ್ರು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ, ಅವರೇ ಬ್ಯಾಗ್ ಇಟ್ಕೊತೀನಿ ಅಂತ ಇಸ್ಕೊಂಡು ಬ್ಯಾಗ್ ಇಟ್ಕೊಂಡಿದ್ದಾರೆ. ಅವರು ನಮ್ಮ ಅಣ್ಣವರ ಫ್ರೆಂಡು, ನಮಗೂ ಪರಿಚಯನೇ. ಬೇಡ ಬೇಡ ಅಂದರು ಅವರೇ ಬ್ಯಾಗ್ ಇಟ್ಕೊಂಡು ಬರ್ತಿದ್ದಾರೆ. ಇವತ್ತು ಕನ್ನಡ ರಾಜ್ಯೋತ್ಸವ ಅಲ್ವಾ, ಹಾಗಾಗಿ ಎಲ್ಲನೂ ಡೆಕೋರೇಟ್ ಮಾಡಿದರು ಸ್ವಲ್ಪ. ಪೂಜೆ ಕೂಡ ಮಾಡಿದರು, ಬೆಳಗ್ಗೆನೇ ಆಗೋಗಿತ್ತು 10 ಗಂಟೆಲೆ. ನಾವು ಹೊರಟಿದ್ದು 2 ಗಂಟೆಲಿ. ಈಗ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ ಕಾರವಾರಕ್ಕೆ ಹೋಗೋಕ್ಕೆ. ಬಸ್ ಬಂತು. ಈಗ KPCಯಿಂದ ಕಾರವಾರಕ್ಕೆ ಹೋಗಬೇಕು. ಇಲ್ಲಿಂದ ಅಲ್ಲಿಗೆ 1 ಅವರ್ ತಗೊಳುತ್ತೆ. ಬಸ್ ಹತ್ತಿ ಆಯಿತು. ಈಗ ಆಲ್ಮೋಸ್ಟ್ ಕಾರವಾರದ ಹತ್ತತ್ರನೇ ಬಂದ್ವಿ. ಈಗ ಇದು ಸಮುದ್ರ, ಇದು ಮೇಲ್ಗಡೆ ಬ್ರಿಡ್ಜ್ ಇದು. ಈಗ ಬಸ್ ಇಳಿದು ಬೀಚ್ ಹತ್ರನೇ ಹೋಗೋದು. ಇದು ಮೇಲ್ಗಡೆಯಿಂದ ಈ ಥರ ಕಾಣಿಸುತ್ತೆ. ಇದು ತುಂಬ.
ಇನ್ನೇನು ಬಂದ್ವಿ, ಬಸ್ ಇಳಿದ್ವಿ. ಇದು DC office, ಕಾರವಾರದಲ್ಲಿ DC office ಇದು. ಇದ್ರ ಆಪೋಸಿಟೇ ಬೀಚ್ ಇರೋದು. ಹಿಂಗೆ ಅಲ್ಲಿಗೆ ನಡ್ಕೊಂಡು ಹೋಗಬೇಕು, ರೋಡ್ ಕ್ರಾಸ್ ಮಾಡಿ ಹೋಗಬೇಕು. ನಿನ್ನೆ ಮೊನ್ನೆ ಎಲ್ಲ ಮಳೆ ಹುಯ್ದಿರೋದ್ರಿಂದ ಕೆಸರು. ಹುಡುಗರುಗಳು ಕ್ರಿಕೆಟ್ ಆಡ್ತಾಯಿದ್ವು. ಮೊನ್ನೆ ಬಂದಾಗ ತುಂಬ ಮಳೆ ಇತ್ತು, ಬರೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಬಂದಾಗ ತುಂಬ ಖುಷಿ ಆಯಿತು ನನಗಂತೂ.
ರೈಲ್ವೆ ಸ್ಟೇಷನ್ಗೆ ಹೋಗೋಕ್ಕೆ ಇನ್ನೂ 2 ಅವರ್ ಟೈಮ್ ಇತ್ತು. ಅದಕ್ಕೆ ಒಂದು ಹಾಫ್ ಆನ್ ಅವರ್ ಬೀಚ್ ಹತ್ರ ಹೋಗಿ ಬರೋಣ ಅಂತ ಬಂದಿದ್ವಿ. ಅವತ್ತು ಸರಿಗೆ ವೀಡಿಯೋನೂ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತಾದ್ರೂ ವೀಡಿಯೋ ಮಾಡೋಣ ಅಂತ ಬಂದಿದ್ವಿ.
ಅವತ್ತಾರು ಹಿಂಗ್ ಬಂತ, ಎಷ್ಟು ಚಂದ ಆಟ ಆಡ್ಬೋದಿತ್ತಲ್ಲ. ಅವತ್ತು ಫುಲ್ ಬರೀ ಮಳೆನೇ.
ನಾನು ಜಾಸ್ತಿ ಆಟ ಆಡ್ಲಿಕ್ಕೆ ಹೋಗಲಿಲ್ಲ, ಏಕೆಂದರೆ ಮತ್ತೆ ಟ್ರೈನಲ್ಲಿ ಹೋಗಬೇಕಲ್ಲ, ಫುಲ್ ಬಟ್ಟೆ ಎಲ್ಲ ಒದ್ದೆ ಆದರೆ ಮತ್ತೆ ಹೋಗೋಕ್ಕಾಗಲ್ಲ. ಟೈಮ್ ಕೂಡ ಇರಲಿಲ್ಲ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಹೋಗೋಷ್ಟು. ಅದಕ್ಕೆ ಬರೀ ತುದಿಲೇ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ವು. ಫೋಟೋ ತೆಕ್ಕೊಂಡು ವೀಡಿಯೋ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಸ್ವಲ್ಪ ಕಪ್ಪೆ ಚಿಪ್ಪು ತಗೊಂಡೆ, ಸಣ್ಣ ಸಣ್ಣ ಕಪ್ಪೆ ಚಿಪ್ಪು ಫಿಶ್ ಟ್ಯಾಂಕ್ ಒಳಗಡೆ ಹಾಕೋಕ್ಕೆ. ಅಲ್ಲಿಂದ ಮುಂದೆ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ನಡ್ಕೊಂಡೇ ಬಂದ್ವಿ. ಇದು ಬಸ್ ಸ್ಟ್ಯಾಂಡಿಂದ ಒಂದು ಸ್ವಲ್ಪ ಮುಂದೆ ಬಂದು ಅಲ್ಲಿಂದ ಒಣಮೀನು ತಗೊತೀನಿ ಅಂದರು. ಅಲ್ಲಿ ಬಂದು ನೋಡ್ತಾ ಇದ್ದಾರೆ ಯಾವ್ದು ತಗೊಳ್ಳೋದು ಅಂತ. ಆಮೇಲೆ ನಮ್ಮ ಅತ್ತಿಗೆ ಕಾರವಾರದ ಫಿಶ್ ಮಾರ್ಕೆಟ್ ತೋರಿಸ್ಕೊಂಬರ್ತೀನಿ ಅಂತ ಕರ್ಕೊ ಹೋದರು. ಅದರೊಳಗಡೆ ಇದು ಕಾರ್ಲೆ ಮೀನು, ಬಾಂಗಡೆ ಮೀನು,
ಕಪ್ಪೆ ಚಿಪ್ಪು, ಸೀಗಡಿ ಎಲ್ಲನೂ ಇಟ್ಕೊಂಡಿದ್ರು. ನಾನು ಕಪ್ಪೆ ಚಿಪ್ಪು ಹತ್ರ ನಿಂತ್ಕೊಂಡು ಅದನ್ನು ಒಂದು ತಗೊಂಡು ನೋಡಿದೆ. ಅದನ್ನ ನೋಡಿರಲಿಲ್ಲ, ಫುಲ್ ಕವರ್ ಆಗಿರೋದು ಒಂದು ಸತಿನೂ ನೋಡಿರಲಿಲ್ಲ. ಬಟ್ ಆಗೆಲ್ಲ ಮನೆ ಕಟ್ಬೇಕಾದ್ರೆ ಮರಳು ಹಾಕಿದ್ದಾಗ ಸಿಗೋವು ಕಪ್ಪೆ ಚಿಪ್ಪು, ಇಲ್ಲ ಅಂತಲ್ಲ. ಆದರೆ ಈ ಥರ ಅಲ್ಲ ಅವು, ಅವೇ ಒಂಥರ. ಅವು ಯಾವಾಗಲೂ ಓಪನ್ ಆಗಿರೋವೇ ಸಿಕ್ಕಿದ್ದು. ಈ ಥರ ಕ್ಲೋಸ್ ಆಗಿರೋದು ನೋಡಿರಲಿಲ್ಲ ನಾನು. ತಗೊಂಡು ನೋಡಿದೆ. ಎಲ್ಲ ಕಾರ್ಲೆ ಮೀನುಗಳು. ಆಮೇಲೆ ಸೀಗಡಿನೂ ಅಷ್ಟೇ, ಸೀಗಡಿನೂ ನೋಡಿರಲಿಲ್ಲ. ಅಂದರೆ ಫೋನಲ್ಲೆಲ್ಲ ನೋಡಿದ್ವು, ಡೈರೆಕ್ಟಾಗಿ ಸಣ್ಣ ಸಣ್ಣ ಸೀಗಡಿ, ಒಣ ಸೀಗಡಿ ಎಲ್ಲ ನೋಡಿದ್ದು. ಈ ಥರದ್ನೆಲ್ಲ ಇವತ್ತೇ ನೋಡಿದ್ದು. ಆಮೇಲೆ ಅವರು ಸೀಗಡಿ ತಗೊಳತ್ತಾ ತಗೊಳ್ಳಿ ಅಂದರು, ಇಲ್ಲ ಅಂತ ಅಂದ್ವು. ಅದಕ್ಕೆ ವೀಡಿಯೋ ತಗೊತಿದ್ದೀರಾ ಅಂತ ತಮಾಷೆ ಮಾಡ್ತಾಯಿದ್ರು. ವೀಡಿಯೋ ತಗೊಳ್ಳೋದಾದರೆ ಸೀಗಡಿ ತಗೊಳ್ಳೇಬೇಕು ಅಂತ ತಮಾಷೆ ಮಾಡಿದರು. ಇದು ಪಾಂಪ್ಲೆಟ್ ಮೀನು, ಅವತ್ತು ಮಲ್ಲಾಪುರದಲ್ಲಿ ತೋರಿಸಿದ್ನಲ್ಲ ಅದು. ಅಲ್ಲಿಂದ ಮುಂದೆ ಹೂವಿನ ಮಾರ್ಕೆಟ್ ಇತ್ತು. ಇಲ್ಲಿಂದ ಇನ್ನೊಂದು ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಬಸ್ ಸ್ಟ್ಯಾಂಡ್ ಇತ್ತು. ಬಸ್ ಸ್ಟ್ಯಾಂಡ್ ವೀಡಿಯೋ ತೆಗಿಲಿಕ್ಕಾಗಲಿಲ್ಲ. ಅಲ್ಲಿಂದ ಬಸ್ ಹತ್ತಿ ಮತ್ತೆ ನಾವು ರೈಲ್ವೆ ಸ್ಟೇಷನಲ್ಲಿ ಇಳಿದು, ಇದು ರೈಲ್ವೆ ಸ್ಟೇಷನಲ್ಲಿ ಹೋಗ್ತಿರೋದು. ಅಲ್ಲಿ ಬಸ್ ಹತ್ತಿದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಟೈಮ್ ಆಗಿತ್ತು. ಅದಕ್ಕೆ ಬೇಗ ಬೇಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವರೆಲ್ಲ ಲಗೇಜ್ ತಗೊಂಬರ್ತಿದ್ದಾರೆ. ಸ್ವಲ್ಪ ಬೇಗ ಹೋಗ್ಬೇಕಾಗಿತ್ತು. ಅಲ್ಲೇ 5:30 ಆಗಿತ್ತು ನಾವು ಬಸ್ ಇಳಿದಾಗ. 6 ಗಂಟೆ ಟ್ರೈನು ಅಂತ ಹೇಳಿದರು. ಬಸ್ ಇಳಿದಾಗಲೇ 5:30 ಆಗಿತ್ತು. ನಾವು 5:45 ಹೊತ್ತಿಗೆ ಟಿಕೆಟ್ ತಗೊಳ್ಳೋಣ ಅಂತ ಬೇಗ ಬಂದ್ವಿ. ಅನೌನ್ಸ್ ಮಾಡ್ತಿದ್ರು ಟ್ರೈನ್ ಹೋಗುತ್ತೆ ಅಂತ, ಅದಕ್ಕೆ ಬೇಗ ಬೇಗ ಓಡಿ ಬಂದ್ವಿ. ಅವ್ರು ನಮ್ಮದಕ್ಕೆ ತಗೊಳಕ್ಕೆ ಹೋಗ್ತಿದ್ದಾರೆ. ತುಂಬ ಕ್ಯೂವಿತ್ತು ಮಾತ್ರ, ಹಾಸನದ ಕಡೆಗೆ ತುಂಬ ರಶ್ ಇದ್ದಿದ್ದು. ಟಿಕೆಟ್ ತಗೊಂಡಾಯಿತು. ಟೋಟಲ್ 1160 ರೂಪಾಯಿ. ನಾವು 6 ಜನ ಇದ್ದಿದ್ದು. ಟೋಟಲ್ 1160 ರೂಪಾಯಿ ಆಯಿತು. ಈಗ ಟ್ರೈನು ಸಿಕ್ತು, ಹತ್ತಿದ್ದೀವಿ. 5:45ಕ್ಕೆ ಟ್ರೈನ್ ಬಂದಿದ್ದು. ಟ್ರೈನ್ ಆ್ಯಪಲ್ಲಿ ಇದ್ದಿದ್ದು ನೋಡಿದರೆ 6 ಗಂಟೆಗೆ ಟ್ರೈನ್ ಹೊರಡುತ್ತೆ ಅಂತ ಹೇಳಿದರು. ಇದು 6:15ವರೆಗೂ ಹೊರಡ್ತು. ಹಾಸನದಿಂದ ಹೊರಡ್ಬೇಕಾದ್ರೆ ವೀಡಿಯೋ ಮಾಡಲಿಲ್ಲ. ಏನಕ್ಕೆ ಅಂದರೆ ನೈಟು 9:45ಕ್ಕೆ ಅಲ್ಲಿಂದ ಹೊರಟಿದ್ದು, ಬೆಳಗ್ಗೆ 8:30ಗೇನೋ ಬಂದಿದ್ದು ಕಾರವಾರಕ್ಕೆ. ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಈಗ ಇಲ್ಲಿಂದ 6:30ಗೆ ಹೊರಡ್ತಲ್ಲ, ಹಂಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ.
ಬಂಟ್ವಾಳ ರೈಲ್ವೆ ಸ್ಟೇಷನ್. ಇಲ್ಲಿ ಸ್ಟಾಪ್ ಕೊಟ್ಟಿತ್ತು, ಈಗ ಹೊರಡ್ತಾ ಇದೆ. ಇದು ಯಾವ ಊರು ಅಂತ ಗೊತ್ತಿಲ್ಲ, ಆದರೆ ಇಲ್ಲಿ ಕನ್ನಡ ರಾಜ್ಯೋತ್ಸವ ಅಲ್ವಾ, ಅದರದ್ದು ಏನೋ ಸಾಂಗು ಮ್ಯೂಸಿಕ್ ಹಾಕೊಂಡು ಡ್ಯಾನ್ಸ್ ಮಾಡ್ತಿದ್ರು ಏನೋ ಗೊತ್ತಿಲ್ಲ. ಒಟ್ಟಿಗಲ್ಲಿ ಏನೋ ಪ್ರೋಗ್ರಾಮ್ ನಡೀತಾ ಇತ್ತು. ಇದು ಕ್ರಾಸಿಂಗಿಗೆ ನಿಂತಿತ್ತು, ನಮ್ಮ ಟ್ರೈನ್ ಕ್ರಾಸಿಂಗಿಗೆ ನಿಂತಿದ್ದಿದ್ದು. ಇದು ಬೋಟ್ಸ್ ಗಾಡಿ. ಈಗ ಎಲ್ಲರೂ ಮಲಗಿದ್ರು. ಇದು ಬೇರೆ ಟ್ರೈನು. ಇವೆಲ್ಲ ಬುಕ್ಕಿಂಗ್ ಸೀಟ್ಗಳು. ಇವು ಜನರಲ್ಲು. ಕಾರವಾರದಲ್ಲಿ ಫಸ್ಟ್ ಸ್ಟಾಪ್ ಆಗಿರೋದ್ರಿಂದ ನಮಗೆ ಸೀಟು ಚೆನ್ನಾಗಿ ಸಿಕ್ಕಿತ್ತು. ನಾವು ಕೆಳಗಡೆ 5 ಜನ ಕೂತಿದ್ವಿ, ಮೇಲ್ಗಡೆ ನಮ್ಮ ಮನೆಯವ್ರು ಮಲಗಿದ್ರು. ಸ್ಟಾಪ್ಗಳಲ್ಲಿ ತುಂಬ ರಶ್ ಆಯಿತು. ಈಗ 3:45, ಇನ್ನೇನು ಹಾಸನದ ಹತ್ತತ್ರ ಬರ್ತಾ ಇದ್ದೀವಿ. ಬಂದಾಯಿತು. ಈಗ ಇಳಿದು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ನಾವು ಬಂದಿದ್ದ ಟ್ರೈನು. ಈಗ ಈ ಕಡೆಯಿಂದ ಆ ಕಡೆಗೆ ಹೋಗಬೇಕು. ಲಿಫ್ಟ್ ಹತ್ರ ಹೋಗ್ತಾ ಇದ್ದೀವಿ. ಸ್ವಲ್ಪ ಲಗೇಜು ಇತ್ತು, ಮತ್ತು ನಮ್ಮ ದೊಡ್ಡತ್ತೆಗೆ ಸ್ವಲ್ಪ ಬ್ಯಾಕ್ ಪೇನ್ ಇತ್ತು, ಅವ್ರಿಗೆ ನಡಿಯೋಕೆ ಆಗ್ತಿರ್ಲಿಲ್ಲ ಅಂದ್ಬಿಟ್ಟು ಲಿಫ್ಟಲ್ಲೇ ಹೋಗೋಣ ಅಂತ ಹೋಗ್ತಾ ಇದ್ವಿ.
ಲಿಫ್ಟ್ ಒಳಗಡೆ ಬಂದ್ವಿ. ಇದು ಈ ಕಡೆ ಸೈಡ್ ಲಿಫ್ಟು. ನಾವು ಬಂದಿದ್ದು ಆ ಕಡೆಯಿಂದ. ಈ ಕಡೆಯಿಂದನೂ ಕೆಳಗಡೆಯಿಂದ ಮೇಲೆ ಬಂದು ಆ ಕಡೆ ಹೋಗಿ ಮತ್ತೆ ಲಿಫ್ಟಲ್ಲಾದರೂ ಹೋಗ್ಬೋದು, ಮೆಟ್ಲಲ್ಲಾದರೂ ಇಳಿದು ಹೋಗ್ಬೋದು. ಇದು ಹಾಸನ್ ರೈಲ್ವೆ ಸ್ಟೇಷನ್. ಬೆಳಗಿನ ಜಾವ 4 ಗಂಟೆ ಆಗಿತ್ತು ಬಂದು ರೀಚ್ ಆದಾಗ. ಇನ್ನೂ ಹೋಗೋಕೆ ಟೈಮ್ ಇತ್ತಲ್ಲ ಅಂದ್ಬಿಟ್ಟು ಟೀ ಕುಡಿತಾ ಇದ್ವಿ ಎಲ್ಲರೂ. ಈಗ ರೈಲ್ವೆ ಸ್ಟೇಷನಿಂದ ಹೊರಟಿದ್ದೀವಿ. ಅಲ್ಲಿಂದ ಆಟೋ ಮಾಡ್ಕೊಂಡು ಹೊಸ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಇಲ್ಲಿ ಬೈಕ್ ನಿಲ್ಲಿಸಿದ್ವಿ, ಅದನ್ನು ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.